ಹಲೋ, ನಮಸ್ತೆ, welcome back to our YouTube channel. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ, ಮಕ್ಕಳಿಗೆ ಎಕ್ಸಾಮ್ ಇತ್ತು. ಸೊ ಹಾಗಾಗಿ ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡಿಸ್ತಾ ಇದ್ದೆ. ಆಗಲೇ ಟೈಮ್ ಬಂದು 12 ಗಂಟೆ ಆಗ್ತಾ ಬಂತು. ಇನ್ನು ಮಕ್ಕಳು ಕೂಡ ಮನೇಲಿರೋದ್ರಿಂದ ಏನು ಅಡುಗೆ ಮಾಡಲಿ ಅಂತ ಹೇಳಿ ಕ್ವಿಕ್ಕಾಗಿ ಕೂಡ ಆಗಬೇಕು. ಇನ್ನು ಅನ್ನ ಸಾರು ಅಂತ ಹೇಳಿದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಕ್ವಿಕ್ಕಾಗಿ ನಾನಿವತ್ತು ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ, ಅದು ಬಂದು ಪುದೀನ ರೈಸು. ವಿಡಿಯೋ ಮಾಡುತ್ತಿರೋದ್ರಿಂದ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡೇ ಮಾಡ್ತಾ ಇದ್ದೆ. ಹಾಗೆ ಈಸಿಯಾಗಿ ಮಾಡುವಂಥದ್ದು, ಕೇವಲ 10 ನಿಮಿಷದಲ್ಲಿ ರುಚಿಕರವಾಗಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಕುಕ್ಕರನ್ನು ಬಿಸಿ ಮಾಡ್ಕೊಳ್ತಾ ಇದ್ದೆ. ಇದಕ್ಕೆ ನಾನು ತುಪ್ಪವನ್ನು ಸೇರಿಸ್ಕೊಳ್ತೀನಿ, ಎಣ್ಣೆ ಕೂಡ ಹಾಕೋಬಹುದು. ತುಪ್ಪ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎರಡೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಒಗ್ಗರಣೆಗೆ ಮೊದಲಿಗೆ ಉದ್ದಿನಬೇಳೆ, ಜೀರಿಗೆ, ಕಡಲೆಬೇಳೆ ಏನಾದರೂ ಇದ್ರೆ ಹಾಕೊಳ್ಳಿ. ಹಾಗೆ ಗರಂ ಮಸಾಲ ಬಂದು ಚಕ್ಕೆ, ಪುಲಾವ್ ಎಲೆ ಅದೇನಾದರೂ ಇದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡಬಹುದು. ಸೊ ಕೆಲವರಿಗೆ ಮಸಾಲೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ನಾನಿವತ್ತು ಎಲ್ಲವನ್ನ ಹಾಕಿ ಮಾಡ್ತಾ ಇದ್ದೇನೆ. ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು. ಚಕ್ಕೆ ಲವಂಗ ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಇದಕ್ಕೆ ನಾನು ಗೋಡಂಬಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಕಡಲೆ ಬೀಜ ಅವೆರಡನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕಡಲೆ ಬೀಜ ಬೇಕಾದರೆ ಹಾಕೊಳ್ಳಿ, ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದರ ಬದಲಿಗೆ ಬಟಾಣಿ ಏನಾದರೂ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇವಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇನ್ನು ತರಕಾರಿ ಬಂದು ಮನೆಯಲ್ಲಿ ಯಾವುದೇ ತರಕಾರಿ ಇದ್ರೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್ ಮತ್ತು ಈರುಳ್ಳಿ ಕೂಡ ಇವಾಗಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇನ್ನು ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಕೂಡ ಮಾಡ್ಕೋಬೇಕು. ಅಷ್ಟರೊಳಗಡೆ ನಾನೊಂದು ಮಸಾಲ ಕೂಡ ರೆಡಿ ಮಾಡ್ಕೋತೀನಿ. ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಖಾರಕ್ಕೆ ಹಸಿಮೆಣಸು ಹಾಗೆ ಚಿಕ್ಕ ತುಂಡು ಶುಂಠಿ ಮತ್ತು ಬೆಳ್ಳುಳ್ಳಿ ಜೊತೆಗೆ ಒಂದು ಈರುಳ್ಳಿ. ಪುದೀನ ರೈಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಪುದೀನ ತೆಗೆದುಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಆಗಲೇ ಈ ಕಡೆ ತರಕಾರಿ ಕೂಡ ಬೇಯ್ತಾ ಬರ್ತಾ ಇತ್ತು. ಸೊ ಅದಕ್ಕೆ ಇವಾಗ ಈ ಮಸಾಲವನ್ನು ಸೇರಿಸ್ತೀನಿ.
ಇನ್ನು ಇದರ ಹಸಿ ವಾಸನೆ ಹೋಗೋ ತನಕ ನಾನು ಹೇಗೆ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ರೈಸನ್ನು ಹಾಕ್ಕೊಳ್ತೀನಿ. ಇಲ್ಲಿ ನಾನು ರೈಸನ್ನು ಆಲ್ರೆಡಿ 10 ನಿಮಿಷ ನೆನೆಸಿದ್ದೆ. ಇವಾಗ ನಾನು ರೈಸನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ರೈಸನ್ನು ಸೇರಿಸಿದ ಮೇಲೂ ಒಂದು ಕುದಿ ಬರೋ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನೀರನ್ನು ಸೇರಿಸಿ ಕುಕ್ ಮಾಡಿಕೊಂಡ್ರೆ ಪುದೀನ ರೈಸ್ ರೆಡಿಯಾಗುತ್ತೆ. ಇನ್ನು ಮಕ್ಕಳಿಲ್ಲಿ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. Saturday Sunday ಅಂದರೆ ಮನೆ ಯಾವ ರೀತಿ ಮೆಸ್ಸಿಯಾಗಿರುತ್ತೆ ಅಂತ ನೋಡ್ಬೋದು. ಇನ್ನು ಮಕ್ಳಿಗೆ ಹೇಗಂತ ಹೇಳಿದರೆ ಪೇರೆಂಟ್ಸ್ ಅಲ್ಲೇ ಇರಬೇಕು ಓದ್ತಿರ್ಬೇಕಾದ್ರೆ, ಇಲ್ಲ ಅಂತಂದರೆ ಓದೋದೇ ಇಲ್ಲ. ಹಾಗೆ ಡ್ರಾಯಿಂಗ್ ಮಾಡ್ತಾಯಿದ್ರು. ನಾನು ಈ ಕಡೆ ಬಂದಿದ್ನಲ್ವ, ಸೊ ಹಾಗೆ ಇವಾಗ ಪುದೀನ ರೈಸ್ ಕೂಡ ರೆಡಿ ಆಯಿತು. ಊಟ ಮಾಡೋದೊಂದೇ ಬಾಕಿ. ಆಗಲೇ ಟೈಮ್ ಬಂತು 12:30 ಆಗ್ತಾ ಬಂತು. ಮನೇಲಿ ಇದ್ದರೆ 12:30 1 o'clockಗೆ ಊಟ ಮಾಡ್ತಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಒಮ್ಮೆ ಇದನ್ನು ಟ್ರೈ ಮಾಡಲೇಬೇಕು. ನನ್ನ ರೆಸಿಪಿ ಯಾವಾಗಲೂ ಈಸಿಯಾಗಿರುತ್ತೆ ಗಡ್ಬಿಡಿಯಲ್ಲಿ ಮಾಡೋದ್ರಿಂದ. ಸೊ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿನೇ ನಾನು ಚಾಯ್ಸ್ ಮಾಡ್ಕೋತೀನಿ. ಟೇಸ್ಟಿ ಕೂಡ ಇರುತ್ತೆ. ಇನ್ನು ಮಕ್ಕಳಿಗೋಸ್ಕರ ಅವಾಗವಾಗ ಈಸಿಯಾಗಿ ಆಗುವಂತಹ ಹೆಲ್ದಿಯಾಗಿ ಮಾಡುವಂಥ ರೆಸಿಪಿಗಳನ್ನೇ ಚಾಯ್ಸ್ ಮಾಡಿಕೊಂಡು ಮಾಡ್ತಾನೆ ಇರ್ತೀನಿ. ಸೊ ನನ್ನ ಚಾನಲನ್ನು ಫಾಲೋ ಮಾಡಿ. ನಿಮಗೆ ಕ್ವಿಕ್ಕಾಗಿ ಮಾಡುವಂತಹ ಕೆಲವೊಂದು ರೆಸಿಪಿಗಳನ್ನು ನಾನು ಶೇರ್ ಮಾಡಬೇಕು ಅಂತ ಇದ್ದೀನಿ. ಇನ್ನು ನಾನು ಅಡುಗೆ ಮಾಡೋದ್ರೊಳಗೆ ಮಕ್ಕಳದ್ದು ಕ್ರಾಫ್ಟ್ ಎಲ್ಲ ಆಗ್ತಾ ಇತ್ತು. ಸೊ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿದರೆ ಇದೇ ರೀತಿ ಎಲ್ಲ ಮಾಡ್ತಾನೆ ಇರ್ತಾರೆ. ಇದು ಬಂದು ಅದ್ವಿನ್ ಮಾಡಿರೋದು. ಮೊನ್ನೆ ಅಷ್ಟೇ ಅವನು ಮೂವಿ ನೋಡ್ಲಿಕ್ಕೆ ಹೋಗಿದ್ದ. ಆ ಮೂವಿಯಲ್ಲಿ ಈ ರೀತಿ ಇತ್ತಂತೆ. ಸೊ ಅದನ್ನು ಮಾಡ್ತಾ ಇದ್ದ. ಜೊತೆಗೆ ಆರ್ನ ಕೂಡ ಅಷ್ಟೇ, ಅಣ್ಣ ಏನು ಮಾಡಿದ್ರು ಅವಳು ಕೂಡ ಮಾಡಬೇಕು. ಅವಳು ಕೂಡ ಏನೋ ಮಾಡ್ತಾ ಇದ್ಲು. ಸೊ ಅವಳ ತಲೆಗೆ ಯಾವ ರೀತಿಯಾಗಿ ಕ್ರಿಯೇಟಿವ್ ಬರುತ್ತೋ ಅದೇ ಆಗಿ ಓನ್ ಆಗಿ ಮಾಡ್ತಾಳೆ. ಈ ಸಾರಿ ಸ್ವಲ್ಪ ಕ್ರಾಫ್ಟ್ ಮಾಡೋದು ಆ ರೀತಿ ಎಲ್ಲ ಹುಚ್ಚು ಬೆಳೆದಿದೆ, ಅದಕ್ಕೆ ಕಾರಣ ಕೂಡ ಇತ್ತು. ಇನ್ನು ಅವಳ ರೂಮನ್ನು ನೋಡಿದ್ರಂತೂ ಕೇಳಲೇಬಾರ್ದು, ಅಷ್ಟೊಂದು ಕ್ರಾಫ್ಟ್ ಮಾಡಿ ಇಟ್ಟಿದ್ಲು.
ಇನ್ನು ಟೈಮ್.
ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ಸಾಯಂಕಾಲ 4 ಗಂಟೆ ಆಗ್ತಾ ಬಂತು. ಮಕ್ಕಳು ಏನಾದರೂ ತಿಂಡಿ ಬೇಕು ಅಂತ ಹೇಳ್ತಾ ಇದ್ರು. ಹಾಗೆ ನಾನು ಇಲ್ಲಿ ಬ್ರೆಡ್ ಇತ್ತು, ಜೊತೆಗೆ ಚಾಕ್ಲೇಟ್ ಮಿಲ್ಕ್ ಸ್ಪ್ರೆಡ್ ಕ್ರೀಮ್ ಇತ್ತು. ಸೊ ಹಾಗೆ ನಾನು ಇದನ್ನು ನಾರ್ಮಲ್ ಆಗಿ ಬ್ರೆಡ್ಗೆ ಹಚ್ಚಿ ತಿನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಇವಾಗ ನಾನು ಬ್ರೆಡ್ಡನ್ನು ಸ್ವಲ್ಪ ನೀರಲ್ಲಿ ನೆನೆಸಿ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಡೋನಟ್ಸ್ ರೀತಿ ಶೇಪ್ ಆಗಿ ಮಾಡಿಕೊಟ್ಟೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ಮಲ್ಟಿಗ್ರೇನ್ ಬ್ರೆಡ್ ಆಗಿರೋದ್ರಿಂದ ಸ್ವಲ್ಪ ಕಲರ್ ಚೇಂಜಸ್ ಇತ್ತು ಅಷ್ಟೇ. ಇದೊಂಥರ ಇನ್ಸ್ಟೆಂಟ್ ಆಗಿ ಮಾಡುವಂತಹ ಡೋನಟ್ಸ್ ಅಂತ ಹೇಳ್ಬೋದು. ಡೋನಟ್ಸ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಲಾಸ್ಟ್ ಇಯರ್ ಒಮ್ಮೆ ಮನೆಯಲ್ಲಿ ಹೀಗೆ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ನೋಡಿ ಅದೇ ರೀತಿ ಮಾಡು ಅಂತ ಹೇಳ್ತಾ ಇದ್ರು. ಸೊ ಮಾಡಬೇಕು, ತುಂಬ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಮಾಡೋಣ ಮಾಡೋಣ ಅಂತ ಹೇಳಿ ಹೀಗೆ ದಿನ ದೋಡ್ತಾ ಇದ್ದೀನಿ. ಒಮ್ಮೆ ಮಾಡಬೇಕು, ತುಂಬ ಚೆನ್ನಾಗಿ ಬಂದಿತ್ತು.
ನಾನಿಲ್ಲಿ ಬ್ರೆಡ್ಡನ್ನು ಒಮ್ಮೆ ನೀರಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಹಿಂಡ್ಬಿಟ್ಟು ಒಂದು ಬೌಲಿಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಗೆ ಬ್ರೆಡ್ಡನ್ನು ಹಾಕಿ ಹಿಂಡಿರೋದಿದೆಯಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೀರನ್ನು ಮತ್ತೆ ಸೇರಿಸಬಾರ್ದು. ಸೊ ಇವಿಷ್ಟನ್ನು ಮಿಕ್ಸ್ ಮಾಡಿ ಉಂಡೆಯನ್ನಾಗಿ ಡೋನಟ್ಸ್ ಆಗುತ್ತೆ. ತುಂಬ ಇನ್ಸ್ಟೆಂಟಾಗಿ ಈಸಿಯಾಗಿ ಮಾಡುವಂಥದ್ದು ಇದು. ಇನ್ನು ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಮಾಡಿದಾಗ ಲಿಮಿಟೆಡ್ ಆಗಿ ಮಾಡ್ತೀನಿ, ಯಾಕಂದರೆ ಉಳಿದಿದ್ರೆ ಯಾರೂ ತಿನ್ನೋದಿಲ್ಲ. ಸ್ವಲ್ಪ ಜಾಸ್ತಿ ಮಾಡಿದರೂ ಕೂಡ ಮಕ್ಕಳು ಹೆವಿಯಾಗಿ ತಿಂತಾರೆ. ಫೈನಲಿ ಇದನ್ನು ಫ್ರೈ ಮಾಡಿದಾದಮೇಲೆ ಇದಕ್ಕೆ ಚಾಕ್ಲೇಟನ್ನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಮಕ್ಕಳಿಗಂತೂ ತುಂಬಾ ಖುಷಿ. ಡೋನಟ್ ಶೇಪ್ ಕೂಡ ಬಂದಿದೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಮಕ್ಕಳು ಫುಲ್ ಹ್ಯಾಪಿಯಾಗಿದ್ದರು. ಸೊ ಮಕ್ಕಳು ಹ್ಯಾಪಿಯಾಗಿದ್ದರೆ ಅದೇ ಸಾಕಲ್ವಾ, ಏನಾದರೂ ಮಾಡಿದರೂ ಕೂಡ ಸಾರ್ಥಕ ಅನಿಸುತ್ತೆ.
Good morning. ಇವತ್ತು ಸಂಡೇ, ಏಕಾದಶಿ. ಇವತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏಕಾದಶಿ ದಿನ ಪೂಜೆ ಇನ್ನೂ ಆಗಿಲ್ಲ, ಯಾಕಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದಾಗೆ ವಾಸ್ತು ಪ್ರಕಾರ ಎಲ್ಲ ಚೇಂಜ್ ಮಾಡಬೇಕು. ಸೊ ಇವತ್ತು ಒಳ್ಳೆ ದಿನ ಅಲ್ವಾ, ಸೊ ಹಾಗಾಗಿ ಮೊದಲನೇದಾಗಿ ಟೆಂಪಲ್ ಚೇಂಜ್ ಮಾಡೋಣ ಅಂತ ಹೇಳಿ, ಆ ನಂತರ ಪೂಜೆ ಮಾಡೋಣ ಅಂತ ಹೇಳಿ. ಸ್ವಲ್ಪ ಹಸ್ಬೆಂಡ್ ಬ್ಯುಸಿಯಾಗಿದ್ದರು, ಅವ್ರು ಬಂದಮೇಲೆ ಇದನ್ನು ಚೇಂಜ್ ಮಾಡಿ ಪೂಜೆ ಮಾಡಬೇಕು. ಇನ್ನು ಮಕ್ಳು ಯಾರೂ ಎದ್ದಿಲ್ಲ, ಮಲಗಿದ್ರು. ಇವತ್ತು ಸಂಡೇ ಅಲ್ವಾ. ಟೈಮ್ ಬಂದು 7:15 ಆಯಿತು. ಟೀ ಮಾಡ್ಕೋತಾ ಇದ್ದೀನಿ ಬೆಳಗ್ಗೆ, ಯಾಕಂದರೆ ಫ್ರೆಶ್ ಆಗಿ ಟೀ ಕುಡ್ಕೊಂಡು ನೆಕ್ಸ್ಟು ಎಲ್ಲ ಕೆಲಸ ಮಾಡೋಣ ಅಂತ ಹೇಳಿ. ಟೀ ಕುಡಿಬೋದಂತೆ ಏಕಾದಶಿಯಲ್ಲಿ ಉಪವಾಸ ಮಾಡೋರು. ಸೊ ಹಾಗಾಗಿ ಬೆಳಿಗ್ಗೆ ಒಂದು ಟೀ ಬೇಕೇ ಬೇಕು.
ಹೌದು, ಇವತ್ತು ಏಕಾದಶಿ. ಏಕಾದಶಿ ಉಪವಾಸ ಮಾಡೋಣ, ಹಾಗೆ ಚೆನ್ನಾಗಿ ಪೂಜೆ ಕೂಡ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಬೆಳಿಗ್ಗೆ ಏನಾಯಿತು ಅಂತ ಹೇಳಿದರೆ ಹಸ್ಬೆಂಡ್ ಸ್ವಲ್ಪ ಬ್ಯುಸಿಯಾಗಿದ್ದರು, ಹಾಗಾಗಿ 10 ಗಂಟೆ ನಂತರ ಅವರು ಬರೋದಿತ್ತು. ಸೊ ಅದರ ನಂತರನೇ ಪೂಜೆ ಮಾಡೋದು. ಯಾಕಂದರೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ದೇವರ ಕೋಣೆ ಕೂಡ ಚೇಂಜ್ ಮಾಡಿ ಇಡಬೇಕು ಅಂತ ಹೇಳಿ. ಸೊ ಚೇಂಜ್ ಮಾಡಲಿಕ್ಕೆ ನನಗೆ ಆಗೋದಿಲ್ಲ, ಹಾಗಾಗಿ ನಾನು ದೇವರ ಮನೆಯಲ್ಲಿರುವಂತಹ ಸಾಮಾನೆಲ್ಲ ತೆಗೆದುಬಿಟ್ಟು ಇವಾಗ ಕೆಳಗಡೆ ಪೇಪರನ್ನೆಲ್ಲ ಹಾಕಿ ಸೋಫಾ ಮೇಲೆ ದೇವರ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದೇನೆ. ಹಾಗೆ cleaning ಕೂಡ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಎಲ್ಲ ಸಾರಿನೂ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ನೀಟಾಗಿ ಸ್ನಾನ ಮಾಡಿಕೊಂಡು ಮೈಂಡ್ ಕೂಡ ಫ್ರೆಶ್ ಆಗಿದ್ದಾಗ ದೇವರ ಕೋಣೆ ಕ್ಲೀನ್ ಮಾಡಲಿಕ್ಕೆ ಸಾಧ್ಯ. ಸೊ ಇವತ್ತು ನಾನು ಉಪವಾಸ ಇರೋದ್ರಿಂದ ಕೆಲಸ ಕೂಡ ಕಡಿಮೆ ಇತ್ತು. ಹಾಗೆ ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ ನನ್ನ ಜೊತೆ ಅದ್ವಿನ್ ಕೂಡ ಉಪವಾಸ ಮಾಡ್ತಾ ಇದ್ದಾನೆ. ಅವನಿಗೂ ಕೂಡ ಉಪವಾಸ ಮಾಡಬೇಕು ಅಂತ ಅನ್ನಿಸಿತ್ತು. ಯಾಕಂದರೆ ಅವನು ಇವತ್ತು ಮನೆಯಲ್ಲೇ ಇದ್ದಾನಲ್ವಾ. ಸೊ ಏನಾದರೂ ಚಿಪ್ಸ್ ತಿನ್ಬೋದು, ಹಣ್ಣೇನಾದರೂ ತಿನ್ಬೋದು, ಜೊತೆಗೆ ಸಾಬುದಾನ ಕಿಚಡಿ ಅಂತ ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ, ಅದನ್ನು ಕೂಡ ತಿನ್ಬೋದು. ಸೊ ಅದನ್ನು ನನಗೆ ಸರಿಯಾಗಿ ಮಾಡಲಿಕ್ಕೆ ಬರೋದಿಲ್ಲ, ನಮ್ಮ ಹೋಟೆಲಲ್ಲಿ ಮಾಡ್ತಾರೆ, ಅದನ್ನು ತೆಗೆದುಕೊಂಡು ಬರ್ತಾರೆ ಅಂತ ಹೇಳಿದರು. ಸೊ ಇನ್ನು 11, 12 ಗಂಟೆ ಹಾಗೆ ನಮ್ಮದು ಪೂಜೆ ಆಯಿತು. ಯಾಕಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮಾಡೋದ್ರೊಳಗೇ ಟೈಮ್ ಆಗೋಯ್ತು. ಇನ್ನು ಲಾಸ್ಟ್ ಟೈಮ್ ನಾನು ವುಡನ್ ಪಾಲಿಸಿ ಅಂತ ಅಮೆಜಾನ್ನಲ್ಲಿ ನೋಡಿದ್ದೆ. ಸೊ ಹಾಗಾಗಿ ಅದನ್ನು ಕೂಡ ತರಿಸ್ಕೊಂಡಿದ್ದೆ. ಅಷ್ಟೊಂದೇನು ಚೆನ್ನಾಗಿಲ್ಲ, ನಾರ್ಮಲಾಗಿ ನೀರನ್ನು ಹಾಕಿ ಯಾವ ರೀತಿ ಕ್ಲೀನ್ ಮಾಡ್ತೀವಿ ಅದೇ ರೀತಿಯಾಗಿತ್ತು. ಸೊ ಆದರೂ ಕೂಡ ಅದಕ್ಕೆ 250 ಏನೋ ಪೇ ಮಾಡಿದ್ದೆ, ನೋಡುವ ಅಂತ ಹೇಳಿ ಅದನ್ನು ಯೂಸ್ ಮಾಡ್ತಾ ಇದ್ದೆ. ಇನ್ನು ಇಲ್ಲಿ ಒಂದು ಫೋಟೋ ಕೂಡ ಇತ್ತಲ್ವ, ಅದನ್ನು ತೆಗೆದು ಇವಾಗ ನಾನು ಈ ರೀತಿ ಮನೇಲಿರುವಂತಹ ಒಂದು ಡೆಕೋರೇಟಿವ್ ಫೋಟೋನ ಇಟ್ಟಿದ್ದೀನಿ. ಜೊತೆಗೆ ನಮ್ಮ ಫೋಟೋ ಕೂಡ ತೆಗಿಬೇಕಿತ್ತು, ಅದನ್ನು ಕೂಡ ತೆಗೆದಿದ್ದಾಯಿತು. ಇನ್ನು ದೇವರ ಮನೆಗೆ ಬೇಕಾಗುವಂಥ ಸಾಮಗ್ರಿಗಳು ತುಂಬಾ ಇತ್ತು, ಅದನ್ನೆಲ್ಲ ಕೆಳಗಡೆ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಈ ಟೈಮಲ್ಲಿ ಹಬ್ಬಗಳು ಜಾಸ್ತಿ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಿದ್ದಾಗೆ ನಮಗೆ cleaning ಎಲ್ಲ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಇವತ್ತೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ಅದ್ವಿನ್ ಜೊತೆ ಸ್ವಲ್ಪ ಟೀ ಕೂಡ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ, ಯಾಕಂದರೆ ಬೆಳಗಿನಿಂದ cleaning cleaning ಅಂತ ಹೇಳಿ ತಲೆನೋವು ಬರುತ್ತೆ. ಜೊತೆಗೆ ಅವನಿಗೂ ಕೂಡ ನನಗೇನಾದರೂ ಬೇಕು ಅಂತ ಹೇಳ್ತಾ ಇದ್ದ. ಸೊ ಹಾಗೆ ಟೀ ಮಾಡು ಅಂತ ಹೇಳ್ತಾ ಇದ್ದೆ.
ಇದು ಹಾಲು. ಈಗ ಕಾಸುವ ಹಾಲು ಕಾಸೋಕ್ಕಾಗಿದ್ದೀನಿ.
ಸೊ ಇವಾಗ ನೋಡಿದರೆ ಮನೆಯೆಲ್ಲ ಮೆಸ್ಸಿ ಮೆಸ್ಸಿ ಅನ್ನಿಸ್ತಾ ಇತ್ತು. ಒಮ್ಮೆ ಕ್ಲೀನೆಲ್ಲ ಆಗಿಬಿಟ್ರೆ ತುಂಬಾ ಸಮಾಧಾನ ಅಂತ ಅನ್ನಿಸುತ್ತೆ. ನೋಡ್ಬೋದು ಇಲ್ಲಿ ಚಿಕ್ಕ ಚಿಕ್ಕ ಪಾತ್ರೆಗಳು, ಬೆಳ್ಳಿ ಸಾಮಗ್ರಿಗಳು ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಬೆಳ್ಳಿಯನ್ನು ಕ್ಲೀನ್ ಮಾಡಲಿಕ್ಕೆ ಈ ಲಿಕ್ವಿಡನ್ನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ಬೋದು ಇಲ್ಲಿ ಇದು ಡ್ರಾಪ್ ಇದ್ದಿದ್ದ ಹಾಗೇನೆ ಕ್ಲೀನ್ ಆಗ್ತಾನೆ ಇತ್ತು. ಇನ್ನು cleaning ಎಲ್ಲ ಆದಮೇಲೆ ಸಾರಿ ಉಟ್ಕೊಳ್ಳೋಣ ಅಂತ ಹೇಳಿ, ಯಾಕಂದರೆ ಪೂಜೆ ಮಾಡಬೇಕಾದ್ರೆ ಸಾರಿ ಉಟ್ಕೊಂಡ್ರೆ ಟ್ರೆಡಿಷ್ನಲ್ ಆಗಿ ರೆಡಿ ಆದರೆ ಏನೋ ಒಂಥರ ಖುಷಿ. ಸೊ ಹಾಗೆ ಅದ್ವಿನ್ ಆರ್ನ ಓದ್ತಾ ಇದ್ರು, ಒಂದು ವೀಡಿಯೋ ಮಾಡು ಅಂತ ಹೇಳಿದೆ, ಮಾಡ್ತಾ ಇದ್ದಾನೆ. ಇನ್ನು ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಆ ಮಳೆ ಬರ್ತಿರ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೂ ಕೂಡ ಎಕ್ಸಾಮ್ ಅಲ್ವಾ, ಓದಿಸ್ತಾ ಓದಿಸ್ತಾ ನಾನು ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ಇನ್ನಾಗಲೇ ಹಸ್ಬೆಂಡ್ ಕೂಡ ಬಂದರು, ನೋಡ್ಬೋದು ಇಲ್ಲಿ. ಇವಾಗ ದೇವರ ಮನೆ ಕೂಡ ಚೇಂಜ್ ಮಾಡಿದ್ದಾಯಿತು. ಎಲ್ಲ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ, ಹಾಗೆ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಸೊ ಎಲ್ಲವನ್ನ ರೆಡಿ ಮಾಡಿಕೊಂಡೆ ವಿಡಿಯೋ ಮಾಡೋಣ ಅಂತ ಹೇಳಿ. ನಾನು ಯಾವಾಗಲೂ ದೇವರ ಪೂಜೆಯನ್ನು ಬೆಳಿಗ್ಗೆ ಬೇಗ ಮಾಡಲಿಕ್ಕೆ ಇಷ್ಟಪಡ್ತೀನಿ. ದೇವರ ಮನೆ ಚೇಂಜ್ ಮಾಡೋದ್ರಿಂದನೇ ಇವತ್ತು ಲೇಟ್ ಪೂಜೆ ಆಯಿತು. ಆದರೂ ಕೂಡ ತುಂಬಾ ಖುಷಿಯಾಗಿ ಪೂಜೆ ಮಾಡಿದ್ದು. ಸೊ ಮಧ್ಯಾಹ್ನ ಇವಾಗ 12 ಗಂಟೆಗೆ ಪೂಜೆ ಆಗ್ತಾ ಇದೆ ನೋಡಿ. ಪೂಜೆ ಎಲ್ಲ ಆಗಿದ್ದಾದಮೇಲೆ ಆಗಲೇ ಟೈಮ್ 1 ಗಂಟೆ ಆಗ್ತಾ ಬಂತು. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂದರೆ ಹಸ್ಬೆಂಡ್ಗೋಸ್ಕರ ನಾನಿಲ್ಲಿ ಕ್ವಿಕ್ಕಾಗಿ ರಸಂ ಕೂಡ ಮಾಡ್ತಾ ಇದ್ದೀನಿ. ನಮಗೋಸ್ಕರ ಅವರು ಸಾಬುದಾನ ಕಿಚಡಿ ಕೂಡ ತೆಗೆದುಕೊಂಡು ಬಂದಿದ್ದರು. ನಾನು ಅದ್ವಿನ್ ಕಿಚಡಿ ತಿಂದುಬಿಟ್ಟು ಅವರಿಗೆ ಸಾಂಬಾರು ಹಾಕಿ ಊಟ ಮಾಡಿದ್ದಾಯಿತು. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಮನೆಗೆ ಫ್ರೆಶ್ ಆಗಿ ವೆಜಿಟೇಬಲ್ಸ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಇನ್ನು ಊಟ ಎಲ್ಲ ಮಾಡಿ ಕೂತ್ಕೊಂಡಿರ್ಬೇಕಾದ್ರೆ ಒಂದು ಪಾರ್ಸೆಲ್ ಕೂಡ ಬಂತು ಮಿಂತ್ರದಿಂದ. ಈ ನಡುವೆ ನಾನು ಮಿಂತ್ರದಲ್ಲಿ ಏನಾದರೂ ಆರ್ಡರ್ ಕೊಡ್ತೀನಿ, ಯಾಕಂದರೆ ನಾನು ತೆಗೆದುಕೊಂಡಿರುವಂಥ ಎಲ್ಲ ಮೆಟೀರಿಯಲ್ ಕೂಡ ತುಂಬಾ ಕ್ವಾಲಿಟಿಯಾಗಿ ತುಂಬ ಚೆನ್ನಾಗಿತ್ತು ಕೂಡ. ಸೊ ಇವಾಗ ಇದನ್ನು ಓಪನ್ ಮಾಡ್ತೀನಿ. ಇದು ಬಂದು ಸಾರಿ. ನನಗೊಂದು ಫ್ಯಾನ್ಸಿ ಸ್ಯಾರಿ ಬೇಕಂತ ಅನ್ನಿಸ್ತಾ ಇತ್ತು. ಸೊ ಹಾಗೆ ನಾನು ನೆಕ್ಸ್ಟ್ ಸಂಡೇ ನಮ್ಮ ಮನೆ ಗೃಹ ಪ್ರವೇಶ ಆಗಿ 1 ಇಯರ್ ಆಗುತ್ತೆ. ಸೊ ಆ ದಿನ ನಾನು ಸಿಂಪಲಾಗಿ ಒಂದು ಸ್ಯಾರಿ ಉಡೋಣ ಅಂತ ಹೇಳಿ, ಯಾಕಂದರೆ ಜಾಸ್ತಿ ಏನೋ ಗ್ರ್ಯಾಂಡ್ ಏನಿಲ್ಲ, ಮನೆಯಲ್ಲಿ ಇವತ್ತು ಯಾವ ರೀತಿ ಪೂಜೆ ಮಾಡಿದ್ವಿ ಅದೇ ರೀತಿಯಾಗಿ ಪೂಜೆ ಮಾಡೋದು ಅಷ್ಟೇ. ಸೊ ಅದಕ್ಕಾಗಿ ಒಂದು ಸಿಂಪಲ್ ಸ್ಯಾರಿನ ಮೀಶೋದಲ್ಲಿ ತೆಗೆದುಕೊಂಡೆ. ತುಂಬ ಚೆನ್ನಾಗಿತ್ತು, ಸಿಂಪಲ್ ಆದರೂ ಕೂಡ ತುಂಬ ಗ್ರ್ಯಾಂಡಾಗಿತ್ತು.
ಎಂಥದು?
ಉದ್ದಿನ.
ಉದ್ದಿನ?
ಉದ್ದಿನ ಇದು.
ಇದೆನ್ನ ಏನಕ್ಕೆ ಆಗ್ತದ? ಏನಕ್ಕೆ ಯೂಸ್ ಮಾಡ್ತೀರ?
ಅದಾ?
ಹಾಂ.
ಹೆಲ್ದಿಗೆ.
ಎಂತ ಹೆಲ್ದಿ? ಎಂತ ಮಾಡೋಕತ್ತು? ಎಂತ ಫುಡ್ ಮಾಡೋಕತ್ತದ್ರಾಗೆ?
ಅದ್ರಾಗ ಉದ್ದಿನ ಮಾಡ್ಲಕ್ಕ, ಹಿಂಗೆ ಹಿಂಗೆ ಲಡ್ಡು ಥರ ಮಾಡ್ಲಕ್ಕ.
ಓಹೋ.
ಎಲ್ಲ ಮಾಡ್ಲಕ್ಕಿದೆ.
ಆರ್ನ ಉದ್ದಿನ ನಾಳೆಗೆ ಉದ್ದಿನ ದೋಸೆ, ಇಡ್ಲಿಗೆ ದೋಸೆಗೆ ಅಕ್ಕಿ ನೆನೆಸಿಟ್ಟದು. ಅಕ್ಕಿ ಮತ್ತು ಉದ್ದನ ಒಟ್ಟಿಗೆ ನೆನೆಸಿ ಮಮ್ಮಿಗೆ ಹೆಲ್ಪ್ ಮಾಡ್ತಾನೇ ಇದ್ಲು.
ಹೌದಾ? ಇದು ಮಿಕ್ಸ್ ಮಾಡ್ತಿದ್ದೆ.
ಮಿಕ್ಸ್ ಎಲ್ಲ ಮಾಡ್ದಿರ ಆತ್ತು, ಅದೇ ಸೋಕಾತ್ತು ಹಾಗೆ.
ಮಿಕ್ಸ್ ಮಾಡ್ತಿದ್ದೆ ಈಗ.
ಹ್ಞೂ, ಫುಲ್ ಹ್ಯಾಪಿಯಾ?
ಹ್ಯಾಪಿ ಮನೆ ಕೆಲಸ ಮಾಡೋಕೆ.
<laughs> ನಾಳೆಗೆ ಸ್ಕೂಲಿಗೆ ಎಕ್ಸಾಮ್ ಇತ್ತು, ಓದಿ ಆಯ್ತಾ?
ಹಾಂ.
ಓದಿ ಆಯ್ತಾ?
ಅದು ಸ್ವಲ್ಪ ಇತ್ತ.
ಹಾಂ.
ಐದು ಕೆಲಸ ಆಮೇಲೆ.
ಕೆಲಸ ಆದ್ಮೇಲ? ಅಣ್ಣ ಎಲ್ಲಿಗೆ ಹೋಯ್ದ?
ಅಣ್ಣ ನನ್ನ ಪ್ರಾಜೆಕ್ಟ್ ತಗೋ ನಂಗೆ ಹುಷಾರಿಲ್ಲ, ಹುಷಾರೆಲ್ಲ ಹೋಯ್ತು.
ಹ್ಞೂ.
ಅದಕ್ಕೆ.
ಹ್ಞೂ. ಸೊ ನೋಡಿ, ನನಗೆ ಸಪ್ಪಾವು ಕೆಲಸ ಇವಾಗ. ಅದ್ವಿನ ಆರ್ನಂಗೆ ನಾಳೆ ಎಕ್ಸಾಮಿಗೆ ಕ್ವಶನ್ ಪೇಪರ್ ಜೆರಾಕ್ಸ್ ಮಾಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದ, ಅಂದರೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಅಲ್ಲ ಆರ್ನ? ಆ್ಯಂಡ್ ಆರ್ನ ನೋಡಿ, ನಾಳೆ ಇಡ್ಲಿಗೆ ಅಕ್ಕಿ ನೆನೆಸ್ತಾ ಇದ್ದಾಳೆ.
ಹೌದಲ್ಲ?
ಎಷ್ಟು ಒಳ್ಳೆ ಹುಡುಗಿ ಅಲ್ಲ ನೀನು? ಹೌದಲ್ಲ ಅಂತೆ ಮತ್ತೆ ಡೌಟ್ ಅವಳಿಗೆ. ಹೋಯ್ಲಿ, thank you ಆರ್ನ.
ಇನ್ನು ಸಾಯಂಕಾಲ ಆಗ್ತಾಯಿತ್ತು. ನಾಳೆ ಸ್ಕೂಲ್ಗೂ ಕೂಡ ಪ್ರಿಪ್ರೇಷನ್ ಮಾಡಬೇಕು. ಸೊ ಎಕ್ಸಾಮ್ ಕೂಡ ಮಾಡ್ತಾ ಇದ್ದೀನಿ. ಮಿನಿ ಎಕ್ಸಾಮ್ ಮನೆಯಲ್ಲಿ ಕೂಡ ನಡೆಯುತ್ತೆ. ಸೊ ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.